ಏನ ಸಂಧ್ಯಾವ, ದೂರ ದೂರ ಹೋತಿಲ್ಲ, ಯಾಕ ನಿಮ್ಮ ಅತ್ತಿನ ಮಾತಾಡ್ಸಂಗ್ಲನ? ಅಷ್ಟು ಬೇಸರ ಏನೇನ? ಏ ಇಲ್ಲ ಅತ್ತಿ, ಹಂಗೇನಿಲ್ಲ. ಇಷ್ಟೊತ್ತು ಓಡಾಡೋದು ಇತ್ತಲ್ಲ, ಈಗ ಅವ್ರ ಮದುಮಕ್ಕಳು ಮೇಕಪ್ ಮಾಡ್ಕೊಳಕ್ ಹೋಗ್ಯಾರ ಅಂತೇಳಿ ಒಂದ್ ಸ್ವಲ್ಪ ಫ್ರೀ ಆಗಿ ಹಿಂಗ್ ಬರಾಕತ್ತಿದ್ದೆ. ನಾನು ಅದೇ ಮಾತಾಡ್ಸ್ಬೇಕಂತಾನೆ ಬಂದಿದ್ದೆ. ಆಹಾ ಮಳ್ಳಿ, ಮಾತಾಡ್ಸಕ್ ಬಂದಿದ್ದೆ ನೀನು? ನಾ ಕರೆದಿನಂತೆ ಸುಳ್ಳು ಹೇಳ್ತೇನ್ಲೆ? ಯಾವಾಗ ನೋಡಿದ್ರೆ ಇದ್ರಾಗ ಬಂದು ನೋಡತ್ತಿ, ಬರೇ ತಪ್ಪು ತಿಳ್ಕೊಳ್ಳೋದ್ರಾಗ ಬಂದಿ ನೀನು. ಮದ್ವೆ ಡೆಕೋರೇಷನ್ ಭಾರಿ ಮಾಡ್ಯಾರ ನೋಡ ಸಂದೆ. ಮತ್ತೆ ಇದ್ದೋರ ಅತ್ತಿ ಮಾಡ್ತಾರ, ರಗಡ್ ರೊಕ್ಕ ಅದಾವ, ಮತ್ತೆ ಡೆಕೋರೇಷನ್ ಆದ್ರೂ ಮಾಡ್ತಾರ, ಏನಾದ್ರೂ ಮಾಡ್ತಾರ. ಅದು ಕರೆ ಅದ ಬಿಡು, ಇದ್ದೋರ ಆಟ. ಅಲ್ಲ ಸಂಧ್ಯಾ, ಒಂದು ನನ್ನ ಮಗನೇ ಕನ್ಯೆ ನೋಡಂತ ಎಷ್ಟು ಸಲ ಹೇಳ್ತೀನಿ, ಒಟ್ಟ ಕೇರ್ ಮಾಡವಲ್ಲಿ ನೋಡವ ನೀನು. ಯಾರಿಗ, ಮಾಮಾಗ? ಅಯ್ಯಯ್ಯ, ನಿನ್ನ ಮಗನ ಕತ್ತಿ ಮುಗ್ದ ತಗೋ, ಈಗೇನ್ ಮಾಡ್ತಿ ಮದುವೆನ? ಹಂಗ್ಯಾಕಂತಿಲಿ, ನನ್ನ ಮಗ ಸ್ವಲ್ಪ ವಯಸ್ಸಾದಂಗೆ ಕಾಣ್ತಾನ ಅವ? ಅಯ್ಯಯ್ಯ, ಒಟ್ಟ ಕಾಣಂಗ್ಲವ, 100 ವರ್ಷ ಆದ್ರೂ ಹಂಗೆ ಇರ್ತಾನ ಬಿಡು ನಿನ್ನ ಮಗ. ಎಷ್ಟು, ಒಂದು 50 ಆಗ್ಯಾವನ ಈಗ? ಮಾಡೋ ವಯಸ್ಸಿಗೆ ಮದುವೆ ಮಾಡೋದ್ ಬಿಟ್ಟು ಹ್ಞೂ ಅಂತ ಕನ್ಯೆ ಆರ್ಸ್ಕೋತ ಕೂತಿ. ಒಂದ್ 50 ಆರ್ಸಿ ಏನತ್ತೆ ಕನ್ಯೆ ನೀನು? ಅಯ್ಯ, ಆರ್ಸಿರ್ಬೇಕು ಬಿಡು, ಅದನ್ನ ಯಾಕೆ ತೆಗಿತಿ ಈಗ? ಮತ್ತೆ ಕೂಡಿ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಏ ಯವ್ವ, ಕುಂಡ್ಲಿ ಕೂಡಿ ಬರ್ಲಾರ್ದ ಬಿಟ್ಟಿಯಾ ನೀನು? ಕುಂಡ್ಲಿ ಕೂಡಿ ಬಂದ್ರ ಹುಡುಗಿ ಚಂದಿಲ್ಲ ಅನ್ನೋದು, ಹುಡುಗಿ ಚಂದಿದ್ರ ಬಡವಿ ಅದಾಳ ಅನ್ನೋದು. ಒಂದ ಎರಡ ನೀ ಮಾಡಿದ ಹಗರಣ. ಏನ್ ಮಾಡ್ದ ಯವ್ವ, ಅವಾಗ ಕನ್ಯೆಗಳು ಭಾಳ ಇದ್ದು, ಹಂಗಾಗಿ ಯಾವ್ದು ಆರ್ಸ್ಲಿ ಯಾವ್ದು ಬಿಡ್ಲಿ ಅನ್ನಂಗಾತಿತ್ತು. ಒಂದಿಲ್ಲ ಒಂದ್ ಹುಳುಕ್ ತಕ್ಕೋತ ಕೂತೆ. ಈಗ ಒಂದು ಕನ್ಯೆ ಸಿಗ್ಲಾರ್ದಂಗ ಆಗ್ಯಾವ, ಸಾಕ್ ಸಾಕಾಗ್ಯದ ನೋಡ್ಲೆ. ನನಗೆ ಅವಂದ ಚಿಂತೆವ, ಒಂದ್ ಲಗ್ನ ಒಂದ್ ಆಯ್ತಂದ್ರ ನಾ ತಣ್ಣ ಕಣ್ಣು ಮುಚ್ಕೋತೀನಿ ನೋಡು. ಅಲ್ಲ ಅತ್ತಿ, ಇನ್ನ ಆಸೆ ಇಟ್ಕೊಂಡೆ ಲಗ್ನ ಆಗ್ತದ ಅಂತ. ಎಂತಿಂತವ್ರಿಗೆ ಕನ್ಯೆ ಕೊಡವಲ್ರಿ ಈಗ. ನಿನ್ನ ಮಗಗ್ 45 ವಯಸ್ಸಾಗ್ಯಾವ, ಈಗ ಯಾರು ಮಾಡ್ಕೋತಿದ್ದಾರಾಯ್ತು, ಬಿಟ್ಟು ಬಿಡು ಅದ ಆಸೆ. ಯಾಕ ಸಂಧ್ಯಾ ಹಂಗ್ಯಾಕಂತಿದಿ? ನೀ ನೋಡ್ಲಿಲ್ಲ ಅಂದ್ರೆ ಬಿಡು ಕನ್ಯಾ, ನಾ ಬೇರೆದವ್ರಿಗೆ ಹೇಳಿ ನೋಡಿಸ್ತೀನಂತ. ದೊಡ್ಡ ಬಾರಿ ಹೇಳಕ್ ಬಂದಾಳ ಇಲ್ಲಿ, ನನ್ನ ಮಗನ ಕತಿ ಮುಗಿದದಂತ. ನೀ ಯಾರಲ್ಲೇ ಹಂಗ ಹೇಳಾಕಿ? ಅಯ್ಯೋ, ಇದೇನ ಮದುವೆ ಮನ್ಯಾಗ ಬಂದು ಈಕಿನ ಜೊತೆ ಜಗಳಕ್ಕೆ ನಿಂತಂಗ ಆಯ್ತಲ್ಲ. ಈಕೆ ಯಾ ಜಗಳಕ್ಕೆ ಬರ್ತಾಳ ಮೊದಲು. ಅಯ್ಯ, ಅಷ್ಟ್ಯಾಕೆ ಸಿಟ್ಟಿಗೆ ಇರ್ತೆ ಅತ್ತಿ? ಸುಮ್ಮ ಅಂದಿ ನಾನು, ನೋಡಮ್ ತಗೋ, ಎಲ್ಲಾರ ಇದ್ರ ನೋಡ್ತೀನಂತ. ಅಷ್ಟು ಸಿಟ್ಟಿಗೆ ಏರ್ಬೇಡವ ನೀನು, ಮೊದಲು ನೀ ಸಮಾಧಾನದಿಂದಿರು. ಅಲ್ಲೇ ನನಗೆ ಮೊದಲೇ ಮದುವೆ ಆಗೋಲ್ ಮಗನಿಗೆ ಅಂತೇಳಿ ರಾತ್ರಿ ಎಲ್ಲ ನಿದ್ದೆ ಎತ್ತವಲ್ದು, ಅಂತದ್ರಾಗ ನೀ ಹಿಂಗೆ ಮಾತಾಡಿದ್ರೆ ನಾ ಏನು ಮಾಡ್ಲಿ ಹೇಳು? ಅಲ್ಲ ಅತ್ತಿ, ನಿನಗೊಂದು ಮಾತಂದಕ್ಕೆ ಇಷ್ಟು ಸಿಟ್ಟು ಬರ್ತದಲ್ಲ, ನಮ್ಮ ಅಪ್ಪಗೆ ಎಷ್ಟು ಹೇಳ್ಸಿರ ಹೇಳ ಮೊದಲು ನೀವು. ನಾವೇನಂದಿವೆ ಯವ್ವ? ನಾವೇನು ಅಂದಿಲ್ವ ಯವ್ವ? ಬಿಡ ಅತ್ತಿ, ನೀವು ಒಬ್ಬಾಕೆ ಅಲ್ಲ ಅಂದಕ್ಕೆ, ರಗಡ್ ಮಂದಿ ಅಂದಾರ. ನಮ್ಮಪ್ಪ ಯಾರ್ದಾರ ಮನೆಗೆ ಹೋಗಕ ಕಳ್ಳಾಗಿದ್ದ. ಯಾರ ಮನೆಗೆ ಹೋದ್ರ ಸಾಕು, ಅಯ್ಯ ಹ್ಞೂ ಅಂತ ಹೆಣ್ಮಕ್ಳು ನಡ್ದಾನ, ಅದನ್ನ ಹೆಂಗಾರ ಮಾಡಿ ಸೇಲ್ ಮಾಡ್ಬೇಕಲ್ಲ, ಅದಕ್ಕ ಹೊರಗಳಿದ್ದ ಮನೆಗೆ ಹುಡುಕ್ಯಾಡಿ ಹೋತಾನ ಅಂತಿದ್ರಿ ನಮ್ಮ ಅಪ್ಪಗ. ಒಂದ್ ಅನ್ಸ್ಕೊಂಡನ, ಎರಡು ಅನ್ಸ್ಕೊಂಡ ನಮ್ಮಪ್ಪ. ಅದು ಹಿಂದಿಂದೆಲ್ಲ ಎದಕ್ ತೆಗಿತಿ ಸಂದೆ? ಈಗ ಈಗೇನ್ ನಡೆದ ಅದನ್ನ ಮಾತಾಡ್ ಸುಮ್. ಈಗ ಹೆಂಗ್ ಸುಮ್ಮಿರು ಅಂತಿದ್ ನೋಡು. ಅನ್ಸ್ಕೊಂಡವ್ರಿಗೆ ಗೊತ್ತಿರ್ತದವ ಅತ್ತಿ, ನೀ ಏನು ಅಂದ ಸುಮ್ ಕೂತಿರ್ತಿದಿ, ಅನ್ಸ್ಕೊಂಡವ್ರಿಗೆ ಬ್ಯಾನ್ ಇರ್ತದ ಇಲ್ಲಿ. ಇಷ್ಟೀಗ ಎಲ್ಲರನ್ನ ನಿಂದ್ರಿಸಿ ಕನ್ಯೆ ನೋಡು ಕನ್ಯೆ ನೋಡು ಅಂತೀಯಲ್ಲ, ಅದೇ ನಮ್ಮ ಅಕ್ಕದೇರ್ನ ಯಾರನ್ನಾರ ಒಬ್ರನ್ನ ನಿನ್ನ ಮಗನಿಗೆ ತಗೊಂಡಿದ್ದೆ ಅಂದ್ರೆ ಇಷ್ಟು ಹೊತ್ತಿಗೆ ಎಷ್ಟು ಚಂದ ಆತಿತ್ತು. ನಮ್ಮನ್ನ ಎಷ್ಟು ಹೀಯಾಳ್ಸಿದ್ ನೋಡಿದ್ರೆ ಅವಾಗ, ಬಡವ್ರು ಅದಾರ ಇವರು ಅಂತೇಳಿ.
ಹೌದವ್ವ, ಈಗ ಅಂದಿದ್ದು ತಗೋ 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 ಅನ್ನಂಗಾಗ್ಯದ ನನಗೆ. ನೀವೆಲ್ಲರೂ ಗಂಡನ ಮನ್ಯಾಗ ಇರೋದು ನೋಡಿದ್ರ ನನಗೆ ಹೊಟ್ಟೆ ಉರಿತದಲ್ಲೇ, ನನ್ನ ಮಗ ಹಂಗೆ ಕೂತಾನಲ್ಲ ಅಂತೇಳಿ. ಯಾರನ್ನಾರ ಒಬ್ರು ನಾ ತಗೊಂಡಿದ್ದೆ ಅಂದ್ರೆ ಎಷ್ಟು ಚಂದ ಆತಿತ್ತವ. ಹೋಗ್ಲಿ ಬಿಡು, ಈಗೇನಂದ್ರು ಬಿಡಂಗಿಲ್ಲ, ಆಡಿದ್ರು ಬರಂಗಿಲ್ಲ. ಎಲ್ಲರೂ ಅವ್ರವ್ರ ಗಂಡನ ಮನ್ಯಾಗ ಅವ್ರ ಆರಾಮಂತರು ಅದಿವೆ. ನಮ್ಮ ಅಪ್ಪನ ಚಿಂತೆ ಒಳಗ್ಯದ ಅಷ್ಟೇ. ಹೌದು ಬಿಡವ, ನಿಮ್ಮ ಮನೆಗೆ ನಿಮ್ಮವ್ವ ಅಪ್ಪ ಆರಾಮ್ ರಾಜ ರಾಣಿ ಆಗ್ಯಾರ ಈಗ. ಇವೇನ ಯವ್ವ, ಇವ್ರು ಏನೋ ಬರೋಲ್ರಲ್ಲ ಮೇಕಪ್ ಮಾಡ್ಕೊಂಬರೋರು? ಎಷ್ಟೊತ್ತಾಯ್ತು, ಏನು ಸುದ್ದಿ? ಹೋಗಿ ಒಂದು ತಾಸಾಯ್ತು. ಇವ್ರೊಳ್ಳೆ ಮೇಕಪ್ ಮಾಡ್ಕೋತಾರ ಬಿಡ. ಮೊದ್ಲಿನಂಗಿಲ್ಲತ್ತಿ ಕಾಲ, ಬಾ ಅಂದ್ಗನೆ ಬರಕ. ಪಾರ್ಲರ್ದವ್ರನ್ನ ಕರ್ಸಿರ್ತಾರ ಅವರು, ಒಂದೆರಡು ತಾಸು ಬೇಕು ಅವ್ರಿಗೆ ಮೇಕಪ್ ಮಾಡಕ. ಪುರೋಹಿತರು ಏನಾರ ಬಾ ಅಂತೇಳಿ ಕರೆದ್ರ ಜಗಳನೆ ತೆಗಿತಾರ ಹುಡುಗಿಯರಿಗೆ. ಹೌದು ನೋಡ ನೀನು, ನಮಗ ಶುಗರ್ದವ್ರು ಇರ್ತೀವ, ನಮ್ಗೆ ಹಶು ಆಗಿರ್ತದ, BP ಶುಗರ್ದವ್ರು ಇರ್ತಾರ. ಹಿಂಗ್ ಮಾಡಿದ್ರೆ ಹೆಂಗ್ ಮಾಡ್ಬೇಕ ತಾಯಿ? ಬರ್ತಾರ ತಗೋ, ಬರ್ತಾರೆ ಇಷ್ಟಾಗ. ಎಲ್ಲರೂ ಬರ್ಬೇಕಲ್ಲ, ಊರನ ಮಂದಿ ಹೇಳಿರ್ತಾರ, ಮತ್ತೆ ಎರಡನೇ ಅಕ್ಷತೆಗೆ ಬರ್ತಿರ್ತಾರ ಎಲ್ಲರೂ. ಹಂಗಾಗಿ ಒಂದ್ ಸ್ವಲ್ಪ ತಡ ಆಗ್ತದ. ಆ ಅಕ್ಷತೆ ಬಿದ್ದಗನೆ ಊಟಕ್ಕೆ ಹೋಗ್ಬಿಡು ನೀನು. ಹೌದು ಯವ್ವ, ನಾನು ಮೊದಲು ಉಂಡು ಬಂದು ಆಮೇಲೆ ಆಯರಿ ಅಕ್ಷತೆ ಹಾಕಕ್ಕೆ ಮೇಲೆ ಓದು ಫೋಟೋ ತೆಗ್ಸ್ಕೊಳ್ಳೋದು ಮಾಡ್ತೀನಿ. ಅಷ್ಟು ಮಾಡತ್ತಿ. ಬರ್ಲೇ ನಾನು ಹಂಗಂದ್ರೆ? ಆಯ್ತಾಳ, ಹೋಗಿ ಬಾ. ನೋಡ ಅಲ್ಲಿ ಹಂಗ ಎಲ್ಲಾರ ಇದ್ರ ಕಡಿಕ್ ಒಂದ್ ಸ್ವಲ್ಪ ವಯಸ್ಸಾದಕ್ಕಿದ್ರು ನಡೀತದ ನೋಡು. ಹಾ ಹಾ, ನೋಡ್ತೀನಿ. ಕಾಕ, ಎಷ್ಟೊತ್ತನ ಮೇಕಪ್ ಮಾಡ್ಕೋತಾರ ಇವರು, ನನಗೆ ಹಶು ಆಗ್ಯದ. ಆಯ್ತು ತಗೋ, ಬರ್ತಾರೆ ಈಗ. ಮತ್ತೆ ಎಲ್ಲ ಮುಗಿಬೇಕಲ್ಲ, ನೀ ನಾಷ್ಟ ಮಾಡ್ಬೇಕಿಲ್ಲಲೇ? ಅರ್ಧಂಬರ್ಧ ತಿನ್ನೋದು, ಕುರ್ಕುರೆ ತಿನ್ನಕ್ ಹೋತಾನ ಅಲ್ಲಿ ಮೊದಲು, ಈಗ ಅಳೋದು.
Baby, all night at the end of the day. There you go.